Welcome to our channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಬೆಲ್ಲ ಬೆಲ್ಲದಿಂದ ಬೆಲ್ಲದ ತಿಂಡಿ, ಅದು ಬೆಲ್ಲಂ ಗವ್ವಲೆ ಹೇಳಿ ಆಂಧ್ರ ಸ್ಪೆಷಲ್ ಅದು, ಅದನ್ನೀಗ ಮಾಡಿ ತೋರಿಸ್ತೇನೆ. ಬೇಕಾದ ಐಟಮು ಎರಡು ಕಪ್ಪು ಮೈದಾ ಹಾಕೊಳ್ಳುವ, ಎರಡು ಕಪ್ಪು ಮೈದಾ, ಒಂದು ಕಪ್ಪು ಗೋಧಿ ಹಿಟ್ಟು, ಎರಡು ಟೇಬಲ್ ಸ್ಪೂನ್ ಅಷ್ಟು ರವೆ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಉಪ್ಪು, ಅರ್ಧ ಟೀ ಸ್ಪೂ ಒಂದು ಟೇಬಲ್ ಸ್ಪೂನ್ ಅಷ್ಟು ಬೆಣ್ಣೆ ಕರಗಿಸಿ ಹಾಕಂತ ಇದ್ದೆ. ಬೆಣ್ಣೆ ಹಾಕ್ಬೋದು, ತುಪ್ಪ ಸಹ ಬಿಸಿ ಮಾಡಿ ಹಾಕೊಳ್ಬೋದು, ಅಥವಾ ಎಣ್ಣೆ ಸಹ ಆಯಿಲ್ ಅಂತ ಇದ್ರೂ ಸಹ ಹಾಕೊಳ್ಬೋದು. ಇದನ್ನೊಂದ್ಸಲ ಕಲ್ಸ್ಕೊಂಬ ಹೀಗೆ ಒಂದ್ಸಲ ಮಿಲಮತ್ಕೆ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ಗಟ್ಟಿಯೇ ಕಲಿಸ್ಬೇಕು ಫ್ರೆಂಡ್ಸ್. ನಾವು ಚಪಾತಿ ಹಿಟ್ಟಿನಾಗೆ ಸ್ವಲ್ಪ ಸಾಫ್ಟ್ ಅಲ್ಲ, ಗಟ್ಟಿಯೇ ಕಲಿಸ್ಬೇಕು ಇದನ್ನು. ಹೀಗೆ ಸ್ವಲ್ಪ ಗಟ್ಟಿಯೇ ಕಲಸಿಟ್ಕೊಳ್ಬೇಕು. ಇದನ್ನೀಗ ಸ್ವಲ್ಪ ಹೊತ್ತು ಮುಚ್ಚಿಡುವ. ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಬೆಲ್ಲ ಪಾಕಕ್ಕೆ ಇಟ್ಕೊಂಬ. ಒಂದು ಕಪ್ ಬೆಲ್ಲ ತುರಿದು ಇಟ್ಕೊಂಡಿದೆ, ಒಂದು ಅರ್ಧ ಕಪ್ಪು ನೀರು ಹಾಕೊಂಬ. ಪಾಕ ಚೆಕ್ ಮಾಡುವ. ನೋಡಿ, ಹೀಗೆ ತೆಗ್ ತೆಗೆದ್ರೆ ನಮಗೆ ಹೀಗೆ ಉಂಡೆ ಹಾಗೆ ಬರಬೇಕು. ಇನ್ನೊಂದು ನಿಮಿಷ ಇಡುವ, ಇನ್ನೊಂದು ನಿಮಿಷ, ಇನ್ನೂ ಬರಲಿಲ್ಲ, ಇನ್ನೊಂದೇ ಒಂದು ನಿಮಿಷ ಇಡುವ. ಫ್ರೆಂಡ್ಸ್, ಈಗಾಗಿದೆ ನೋಡಿ. ಹೀಗೆ ಹೀಗೆ ಸ್ವಲ್ಪ ಉಂಡೆ ಆಗಿ ಬಂದರೆ ಸರಿ, ಆಫ್ ಮಾಡುವ. ನೋಡಿ ಫ್ರೆಂಡ್ಸ್, ಸಣ್ಣ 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 ಉಂಡೆ ಮಾಡ್ಕಣಕ. ಈಗ ಅಲ್ಲೆಲ್ಲಾರೆ ಈಗ ಇದು ಈ ಗವ್ವಲಳಿ ಮಾಡೋಕ್ಕೆ ಒಂದು ಮಣೆ ಸಿಕ್ಕುತ್ತೆ ಫ್ರೆಂಡ್ಸ್. ನಮ್ಮ ಹತ್ರ ಮಣೆ ಇಲ್ಲ ಕಾರಣ ನಾನು ಈ ಬಾಯಿ ಮುಚ್ಚದಲ್ಲಿ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಹೀಗೆ ಉಂಡೆ ಮಾಡ್ಕೊಂಡು ನೋಡಿ, ಈ ಬಾಯಿ ಮುಚ್ಚಲ್ಲಿ ತಗೊಂಡಿದೆ. ಹೀಗೆ ನೋಡಿ, ಹೀಗೆ ಅಲ್ಲೆಲ್ಲ ಹಬ್ಬಕ್ಕೆ ಖಂಡಿತ ಮಾಡೇ ಮಾಡ್ತಾರೆ. ಮತ್ತು ನಾವೆಲ್ಲ ನಾವೆಲ್ಲ ಸಣ್ಣದಿರುವಾಗ ಅಮ್ಮ ಎಲ್ಲ ಅಷ್ಟು ಮಾಡ್ತಿರ್ಲಿಲ್ಲ. ಸ್ವೀಟ್ ಶಾಪಲ್ಲೆಲ್ಲ ಖಂಡಿತ ಇದು ಇರುತ್ತೇ ಇರುತ್ತೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ರುಚಿ. ಹಾಗೆ ಸಣ್ಣದಿರುವಾಗ ಎಲ್ಲ ತಿಂದು ಬೆಳೆದವರು, ಪಕ್ಕ ನೆನಪಾಯ್ತು ನನಗೆ. ಹಾಗೆ ಇವತ್ತು ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಅದೇ ಶೇಪ್ ಬಂದಿದೆ ಫ್ರೆಂಡ್ಸ್, ಸುಮಾರಾಗಿದೆ. ಈಗ ಎಣ್ಣೆ ಸಹ ಇಟ್ಕೊಂಡಿದೆ ಬಾಣಲಲ್ಲಿ, ಹಾಕಿ ಬಿಡುವ ಅದಕ್ಕೆ. ಎಲ್ಲ ಹಾಕೊಂಬ.
ನೋಡಿ ಫ್ರೆಂಡ್ಸ್, ಆದಷ್ಟು ನಾವು ದೊಡ್ಡ ಬೆಂಕಿಯಲ್ಲಿ ಕಾಸಲೇಬಾರ್ದು, ಪಟಕ್ಕನೆ ಕೆಂಪಾಗಲೇಬಾರ್ದು, ನಿಧಾನವೇ ಕೆಂಪಾಗಬೇಕು. ಆಗವೇ ಲಾಯ್ಕ್ ಆಗುದು, ಅದು ಗರಿಗರಿ ಬರ್ತದೆ ಒಳಗೆಲ್ಲ ಬೆಂದು. ನಾವು ಬಿಸಿ ಎಣ್ಣೆಗೆ ಹಾಕಿ ಪಟ್ಟ ತೆಗೆದುಬಿಟ್ರೆ ಒಳಗೆಲ್ಲ ನೇಯ್ತಿ ಅದು. ನೋಡಿ ಫ್ರೆಂಡ್ಸ್, ಬರೀ ನಾನೀಗ ಮೈದಾ ಎರಡು ಒಂದು ಗೋಧಿ ಹಾಕಿದೆ ಅಲ್ಲ, ಬರೀ ಗೋಧಿ ಹಿಟ್ಟಲ್ಲಿ ಸಹ ಮಾಡ್ಬೋದು ಫ್ರೆಂಡ್ಸ್. ಆದರೆ ಸ್ವೀಟ್ ಶಾಪಲ್ಲೆಲ್ಲ ಹೀಗೆ ಮಾಡೋದು, ನಾನು ಅದಕ್ಕೆ ಹೀಗೆ ಮಾಡಿದ್ದು. ನೀವು ಬೇಕಾದ್ರೆ ಬರೀ ಗೋಧಿ ಹಿಟ್ಟಲ್ಲಿ ಸಹ ಹೀಗೆ ಮಾಡ್ಬೋದು. ನೀವು ಫ್ರೆಂಡ್ಸ್, ಒಳ್ಳೆ ಗರಿಗರಿ ಆಗಿದೆ, ತೆಗೆಯುವ. ಏಲಕ್ಕಿ ಹುಡಿ ಹಾಕಂತ ಇದ್ದೆ, ಹಾಕಿಬಿಡುವ ಇದನ್ನು. ಹೀಗೆ ಹೆಚ್ಚು ಮಚ್ಚಬಾರ್ದು, ಹೆಚ್ಚು ಮಚ್ಚಿದ್ರೆ ಇದು ಪಾಕದ ಕಲರ್ ಎಲ್ಲ ಹೋಗುತ್ತಂತೆ. ಹಾಕಿ ಹಾಗೆ ಇಟ್ಟು ಬಿಡ್ಬೇಕು, ಸ್ವಲ್ಪ ತಡೆದು ಅದೇ ಬಿಟ್ಕೊಳತ್ತೆ. ಎಷ್ಟೋ ರುಚಿಯಾದ ನೋಡಿ, ಒಳ್ಳೆ ಶೈನಿ ಶೈನಿಂಗ್ ಆಗಿ ತುಂಬ ರುಚಿ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತದೆ. ಶಾಲೆಯಿಂದ ಬರುವಾಗ ಒಂದೊಂದು ಮುಷ್ಟಿ ಕೊಟ್ಟರೆ ಏನಷ್ಟು ಒಳ್ಳೇದು ಫ್ರೆಂಡ್ಸ್. ಬೇಕಾದ್ರೆ ಗೋಧಿ ಹಿಟ್ಟಿನ ಸಹ ಮಾಡ್ಬೋದು. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಿಬೇಡಿ. Thank you.